ವೇದಾಂತ, ನಿಂಗೆಲ್ಲ ಓದಕ್ ಬರ್ತೈತಿ? ನಿಂಗೆ ಏನೇನು ಬರ್ತೈತಿ ಹೇಳಿ ನೋಡೋಣ.
ಕಮ್ಮಳಿ ಬರ್ತಾರ್ರಿ.
ಹ್ಞೂ.
ABCD I.
ಹ್ಞೂ.
English.
ಲೆಕ್ಕ ಬರ್ತಾವು ನಿಂಗಪ್ಪಿ? ಏನೂ ಬರಂಗಿಲ್ಲ?
ABCD I ಬರ್ತಾರೆ.
ಮತ್ ಬರಿಲ್ಲ, ಮತ್ತೆ ಏನ್ ಮಾಡತ್ತಿ? ಈಗ ನೋಡ್ರಿ, ನಾನು ಅವ್ರಿಗ ಏನ್ ತೊಗೊಂಡೀನಿ ಅಂತಂದ್ರ ಅವ್ರ ಆಯಿ ಮತ್ತು ಅವ್ರಿಗೆ ABCD ಬರಕ್ ಹೇಳೇನಿ. ಅವ್ರು ನೋಡೋಣ ಹೆಂಗ್ ಬರೀತಾರ ಅಂತಂದು. ಅಪ್ಪಿ, ಪಟ ಪಟ ಬರೀ ನೋಡೋಣಂತ. ಎಲ್ಲಿ ಎಷ್ಟು ಬರ್ರಿ ನೀನು? ಬರೆಯತಿ, ಚಂದ ಬರೆಯತೀನಿ ಅಕ್ಷರ. ಜಲ್ದಿ ಬರಿ. ಹಾ, ನೀನ ಅದ್ವಿತ್, ವೇದಾಂತ್?
ಇವ್ ನೋಡಕ್ಕ, ಅ ಬರ್ದಾದ್ಮೇಲೆ ಈ ಬರ್ದಾದ್ಮೇಲೆ.
ಅ ಆದ್ಮೇಲೆ ಈ ಬರಿಬಾರ್ದು, ಆ ಬರಿಬೇಕು. ಹಲ್ಕಿಸ್ತಾಳ ನೋಡಲ್ಲಿ ಶ್ರಾವಣಿ, ನಿನ್ ನೋಡ್ ನಗ್ತಾಳಕ್ಕಿ. ನೋಡಿಲ್ಲಿ ವೇದಾಂತ, ಆಕಿ ನಗಕತ್ತಾಳಕ್ಕಿ. ಏನಂತ ಈಕಿಗ ಮತ್ತ? ಯಾಕೆ ನಗ್ತಿ ಅಂತ ಕೇಳ. ಆ ವೇದಾಂತ, ಪಟ ಪಟ ಬರಿ. ABCD ಹೇಳೀನಿ. ಈಗ ಹುಡುಗರು ABCD ಬರೆಯತ್ತಾರ. ಮತ್ತು ಇವನಿಗ ವೇದಾಂತ್ಗ ಐ ಹೇಳೀನಿ, ಐ ಬರೆಯಾಕತ್ತಾನ. ನೋಡು ಹೆಂಗ್ ಬರಿತಾನ ಅಂತಂದು. ಆ ಹೇಳ, ಆ ಇ ಈ ಬರಿಲ್ಲ ಅಪ್ಪಿ.
ಎನ್.
ಹಾ, ಬರೀ ಕರೆಕ್ಟ್. ಬರೋಂಗಿಲ್ಲ ನಿಂಗ? ಏ ಅಪ್ಪಿ, ಬರಂಗಿಲ್ಲ ಅವನಿಗೆ ಆಯಿ. ಮತ್ತ ಹ್ಞೂ ಅಂತಲ್ಲ ಅವನು, ಬರಂಗಿಲ್ಲ ಅಂತಂದ್ರ ಬರ್ತೈತಿ ಅಂತನ್ನಲ್ಲ. ಅದ್ವಿತ್, ಬರಂಗಿಲ್ಲ ನಿಂಗ?
ಇಲ್ಲ.
ಬರೋಂಗಿಲ್ಲ. ಹೆಂಗ್ ಬರಿತಿ ನೋಡೋನ್ ತಡ. ನೀ ನೋಡ್ತೀನಿ ನಾನು, ನೀ ಹೆಂಗ್ ಬರಿತಿ ಅಂತಂದ ಆಮೇಲೆ ನಾನು ಹಾಕೊಡ್ತೇನೆ ನಿನಗ. ಹಾ, ನೀ ಹೆಂಗ್, ನೀ ಎಷ್ಟ್ ಶಾಣ ಅಂತ ನಾನ್ ತಿಳ್ಕೊಬೇಕಲ್ಲ ಮತ್ತ, ಹೌದಿಲ್ಲ? ಹಾ.
ಅಕ್ಕ, ತಟ್ಟೆ ಮಾಡ್ತಿ.
ಹಾ, ಮಾಡ್ತೀನಿ ತಡಿಲ್ಲ. ಹಾ, ಏನು?
ಸಂಡೆ ಮಂಡೆ ಬರ್ಬೇಕು.
ಬರದಿ? ಹಾ, ಈಗ ನೋಡ್ರಿ, ಶ್ರಾವಣಿಗ ಸಂಡೇ ಮಂಡೇ ಹೇಳಿದ್ದೆ ಈಕಿ.
ಶ್ರಾವಣಿ ಎಲ್ಲಕ್ಕ ತನು.
ಹಾ, ತನುಶ್ರೀ ಹೇಳಿದ್ದೆ ಸಂಡೇ ಮಂಡೇ ಕಲ್ಯಾಕ ಹೇಳಿದ್ದೆ. ಮತ್ತೆ ಆಕಿ ಎಲ್ಲದನ್ನು ಕಲ್ತಾಳ. ನೋಡು, ನಂಗೆ ಸ್ಪೆಲ್ಲಿಂಗ್ ಕರೆಕ್ಟ್ ಕರೆಕ್ಟ್ ಬರ್ತಾಳಲ್ಲ ಅಂತ. Sunday Monday Tuesday Wednesday THRS ಬರ್ಬೇಕಿಲ್ಲಿ, S ಬರ್ದಿಲ್ಲಲ್ಲ. ಹಾ, ಇಷ್ಟು ಬರ್ದಾಳ. ಆಕಿಗೆ ನಾನು ಸಂಡೇ ಮಂಡೇ ಕಲಿಸ್ತಾ ಇದ್ದೆ, ಸ್ಪೆಲ್ಲಿಂಗ್ ಎಲ್ಲ ಹಾಕೊಡ್ತಾ. ಆಕಿಗೆಲ್ಲ ಸ್ಯಾಟರ್ಡೆ ತನ ಫುಲ್ ಎಲ್ಲ ಕಲ್ತಾಳ. ಒಂದೇ ಸ್ಪೆಲ್ಲಿಂಗ್ ಮಿಸ್ಟೇಕ್ ಅಲ್ಲ. ಶ್ರಾವಣಿ ಯಾರಕ್ಕೆ? ತನುಶ್ರೀ ಕಲಿಬೇಕತ್ತ, ಸ್ವಲ್ಪ ಮಿಸ್ಟೇಕ್ ಆಗೈತಿ. ಹಾ, ಆಮೇಲೆ ಮಗ್ಗಿಲೆ ತನ ಬರ್ತಾವ?
ಬಗ್ಗೆ 16.
16. ಹಾ, ನಿಂಗಪ್ಪಿ?
17.
17. ನಿಮ್ಮ ಮಗ್ಗಿ ಬರದ್ರಿ? ನಿಂಗೆ 20 ತನ. ಏನಾತು? ಬುಕ್ಕ? ಹಾಂ, ತಗೋ ನಿನ್ ಬುಕ್, ಬರೀಲ್ಲ.
ಯಾಕೆ ಬೇರೆ ಬೇರೆ ನೋಟ್ಸ್ ಬರೆಯಕತ್ತಿ? ಹಾಂ, ಯಾಕೆ ಬೇರೆ ಬೇರೆ ಹತ್ರ ಬರೆಯತ್ತಿಲ್ಲ? ನಿಂಗೆ ಬರೋಂಗಿಲ್ಲ ವೇದಾಂತ? ಬರೋಂಗಿಲ್ಲ? ನಿಜ ಹೇಳು, ಬರೋಂಗಿಲ್ಲ? ನಾ ಕಲಿಸ್ಕೊಡ್ಲ ನಿಂಗೆ?
ಬರಂಗಿಲ್ಲ.
ಬರೋಂಗಿಲ್ಲ. ಹೇಳ್ಬೇಕು, ನಿಂಗೇನು ಬರಲ್ಲ ಅದನ್ನ ಹೇಳ್ಬೇಕಾತ ಆತಪ್ಪೆ? ಹ್ಞೂ, ನಿಂಗೇನು ಬರಲ್ಲ ಅದನ್ನ ಹೇಳಿದ್ರೆ ನಾನೆಲ್ಲ ಕಲಿಸ್ಕೊಡ್ತೇನೆ ವೇದಾಂತ, ಸರಿನಾ? ಅಕ್ಕ ನಂಗೆ ಇದು ಬರಲ್ಲ ಅಂತ ಹೇಳ, ನಾ ಹಾಕ್ಕೊಡ್ತೇನಂತ ನಿಂಗೆ ನಾನು ನಿಧಾನ ಕಲಿಸ್ತೇನಂತ. ಏನಪ್ಪಿ ಆತ? ಹಂಚ್ಕೋಬಾರ್ದು ಆತ. ಹಾಂ, ಈಗ ನೋಡ್ರಿ, ಅವನಿಗೆ ನಾನು ಆಯಿ ಬರೆಯಕ್ಕೆ ಹೇಳಿದೆ, ಅವನು ಸುಮ್ಮನೆ ಬರ್ತೈತಂದ ಬರ್ಯಾಕತ್ತ. ಆಮೇಲೆ ನಾನಾಗೆ ಕೇಳಿದೆ ಬರ್ತೈತಿಲ್ಲೋ ಹೇಳು ಅಂತಂದು. ಈಗ ಅವ್ನು ಬರಲ್ಲ ಅಂತಾನ, ಅವನಿಗೆ ನಾನು ಹಾಕ್ಕೊಡ್ತೀನಿ. ಹಾಕ್ಕೊಡ್ಲಿಪ್ಪಿ? ಹ್ಞೂ, ಓಕೆ, ಹಾಕ್ಕೊಡ್ತೇನೆ. ನೀನು ಕಲಿಬೇಕು, ನಿಂಗೆ ಏನು ಬರಲ್ಲ ಅಂತ ಕೇಳಿದ್ರೆ ನಾ ಹಾಕ್ಕೊಡ್ತೇನೆ ಅಂತನ ಎಲ್ಲ ನಿಂಗೆ ಪೂರಾ ಕಲಿಸ್ತೀನಿ. Okay, bye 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 bye.